ಬರ್ರಿ, ನೀವು ಬರ್ರಿ. ಅವಾರ ಬರ್ರಿ ನೀವು. ಹ್ಞೂ, ನಿಂದ್ರಿ. ಅವಾರಿ, ಶರಣ ಶರಣಾರ್ಥಿ ರೀ. ಅಂದ್ರೆ ಜಗಲಿ ಮೇಲೆ ಯಾವ ಕಾಲ್ಪನಿಕ ದೇವ್ರುಗಳಿಲ್ಲ ರೀ. ಅಂದ್ರೆ ನಾಲ್ಕು ಕೈವು ಎತ್ರನ ಅಂದ್ರೆ ಸ್ವಚ್ಛ ಐತಿ. ಅಂದ್ರೆ ಶರಣದ ಫೋಟೋಗಳು ಅಷ್ಟೇ ಅದಾವೆ ರೀ. ಅಂದ್ರೆ ಯಾವಾಗಿನಿಂದ ಜಗಲಿ ಹಿಂಗೆ ಐತಿ ರೀ?
ನಾವು ಮನೆ ಕಟ್ಟಿದಾಗಿಂದ ಹಿಂಗೆ ಐತ್ರಿ.
ಹ್ಞೂ ರೀ. ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ರಿ?
ಮೊದಲು ಎಲ್ಲ ದೇವ್ರ ಇದ್ದಿತ್ತು.
ಹಾಂ, ಎಲ್ಲ ದೇವ್ರದ್ದು ಮೂರ್ತಿ ಮಾಡ್ತಿದ್ರಿ.
ಮೂರ್ತಿ ಇದ್ದು.
ಅಂದ್ರೆ ಕಾಲ್ಪನಿಕ ದೇವರು ಮಾಡ್ತಿದ್ರಿ.
ಹಾಂ.
ಹ್ಞೂ, ಅಂದ್ರೆ ಕಾಲ್ಪನಿಕ ದೇವ್ರು ಯಾವ್ಯಾವ ಮಾಡ್ತಿದ್ರಿ?
ಮಲ್ಲಿಕಾರ್ಜುನ.
ಹ್ಞೂ, ಲಕ್ಷ್ಮಿ.
ಲಕ್ಷ್ಮಿ.
ಈ ಲಕ್ಷ್ಮಿ ಸರಸ್ವತಿ ಏನು ಮಾಡೋದಿಲ್ಲ ರೀ? ಹ್ಞೂ ರೀ. ಅಂದ್ರೆ ಈ ಮೊನ್ನೆ ನಾಗರ ಪಂಚಮಿ ಬಂದಿತ್ತಲ್ಲ, ಅವಾಗ ಏನು ಮಾಡಿದ್ರಿ?
ಅವತ್ತು ಏನು ಮಾಡಿಲ್ಲ.
ಹ್ಞೂ ರೀ. ಅಂದ್ರೆ ಈ ನಾಗಪ್ಪನ ಹಾಲು ಎರಿದು ಇಂಥ ಯಾವ ಮೌಢ್ಯಾಚಾರನ ಆಚರಣೆ ಮಾಡಿಲ್ಲ ರೀ.
ಇಲ್ಲ. ಆಚರಣೆ.
ಹ್ಞೂ ರೀ. ಅಂದ್ರೆ ಈ ಎಷ್ಟು ವರ್ಷ ಆಯ್ತು ರೀ ಈಗ?
ಈಗ ಒಂದು 5 to 6 years.
5 to 6 years ಆಯ್ತು ರೀ. ಹ್ಞೂ ರೀ. ನಿಮ್ಮ ಹೆಸರು ರೀ?
ನಮ್ರತಾ ಚೌಕ್.
ಹ್ಞೂ ರೀ. ಊರು?
ಹೆಬ್ಬಾಳ್.
ಹೆಬ್ಬಾಳ. ತಾಲೂಕು?
ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ಹ್ಞೂ. ತಂಗಿ, ನಿಂದು?
ನನ್ನ ಹೆಸರು ಶ್ರೀನಿಧಿ.
ಹ್ಞೂ. ಅಡ್ಡ ಹೆಸರು?
ಶ್ರೀನಿಧಿ ಚೌಕ್ಲ.
ಹಾಂ, ಚೌಗಲ. ಹ್ಞೂ. ಶರಣು ಶರಣಾರ್ಥಿ ರೀ.
ಶರಣು ಶರಣು.